ನೀವು ನಗಿಸ್ತೀರ, ಅಳಿಸ್ತೀರ, ನಾನು ಎಲ್ಲ ಥರ ನಾನು.
Gatha Vaibhava ಒಂದು ಒಳ್ಳೆ ಅನುಭವ ಕೊಟ್ಟಂಥ ಸಿನಿಮಾ. ಫಸ್ಟ್ ಹಾಫಲ್ಲಂತೂ ನಿಜವಾಗ್ಲೂ ತೆರೆ ಮೇಲೆ ಸುನೀಲ್ ಅವರು ಒಂಥರ ಗತವೈಭವದ ಸಂಭ್ರಮವನ್ನ ತಗೊಂಡ್ ಬಂದಿದ್ದಾರೆ ಅಂತ ಹೇಳಿದ್ರೆ ಸುಳ್ಳಾಗ್ಲಾರ್ದು. ಆಮೇಲೆ ನಮ್ಮ ಆಶಿಕಾ ಮತ್ತೆ ದುಷ್ಯಂತ್ ಇಬ್ರು ಒಂಥರ ಏನ್ ಹೇಳ್ತಾರೆ, ಇವರಿಬ್ರು ಅದೃಷ್ಟ ಮಾಡಿದ್ದಾರೆ ಅಂತ ಅನ್ಸುತ್ತೆ ನನಗೆ. ಈ ಥರದ ಗೆಟಪ್ಗಳಲ್ಲಿ ಬರೋಕ್ಕೆ ಅಥವಾ ಈ ಥರದ ವಿಭಿನ್ನವಾದ ಪಾತ್ರಗಳು ಮಾಡೋದಕ್ಕೆ ಒಂದು 10 ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಬೇಕು. ದುಷ್ಯಂತ್ ಅವರು ಮೊದಲನೇ ಸಿನಿಮಾದಲ್ಲಿ ಇಷ್ಟೊಂದು ಗೆಟಪ್ಪಲ್ಲಿ ನೋಡ್ತಾ ಇದ್ದೀವಿ. ಕಂಗ್ರ್ಯಾಚುಲೇಷನ್ಸ್. ಆ್ಯಂಡ್ ನಮ್ಮ ಈ ಹುಡುಗಿ ಅಂತೂ ಒಂಥರ ಗತವೈಭವದ ರಾಣಿ ಥರನೇ ಕಾಣ್ತಾಳೆ ಸ್ಕ್ರೀನ್ ಮೇಲೆ. ಸೆಕೆಂಡ್ ಹಾಫ್ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನನಗೆ ಸುನಿ ಅವರು ವೆರಿ ಸೆನ್ಸಿಬಲ್ ಆಗಿ ಹ್ಯೂಮರ್ನ ತೊಗೊಂಡು ಬರ್ತಾರೆ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ತುಂಬ ಎಮೋಷ್ನಲ್ ಕಂಟೆಂಟ್ ಇಟ್ಕೊಂಡು ಈ ಸಿನಿಮಾನ ಮಾಡಿದ್ದಾರೆ. ದುಷ್ಯಂತ್ ಅವ್ರಿಗಂತೂ ಮೊದಲನೇ ಸಿನಿಮಾ ಅಂತ ಅನ್ಸೋದೇ ಇಲ್ಲ ನಮಗೆ. Is very matured. ಅಷ್ಟೂ ಪಾತ್ರಗಳನ್ನು ತುಂಬ ಚೆನ್ನಾಗಿ ಕ್ಯಾರಿ ಮಾಡಿದ್ದಾರೆ. ಕೆಲವು ಸೀನ್ಗಳಲ್ಲಿ, ಎಮೋಷನ್ ಸೀನ್ಗಳಲ್ಲೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೀರೋಗಳಿಗೆಲ್ಲ ಅಳೋ ಸೀನ್ಗಳೆಲ್ಲ ತುಂಬ ಕಷ್ಟ, because ನನಗೆ ಹತ್ರದಿಂದ ಗೊತ್ತು. He has carried so well. ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಆಶಿಕಾ ಅಂತೂ ರಾಣಿ ಥರನೂ ಕಾಣ್ತಾಳೆ, ನಮ್ಮ ಮಂಗಳೂರು ಹುಡುಗಿ ಥರ ಕಾಣ್ತಾಳೆ, ಅಕ್ಕಪಕ್ಕದ ಮನೆ ಹುಡುಗಿ ಥರ ಕಾಣ್ತಾಳೆ. ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಇಬ್ರು. ಒಂದು ಒಳ್ಳೆ ಪ್ರಯತ್ನ ಈ ಸಿನಿಮಾದಲ್ಲಿ ಮಾಡಿದ್ದಾರೆ. ಕನ್ನಡ ಸಿನಿಮಾಗಳು ಗೆಲ್ಲಬೇಕು, ನೀವು ಗೆಲ್ಲಿಸ್ತೀರಾ ಅನ್ನುವಂಥ ನಂಬಿಕೆ ಇದೆ. ದಯವಿಟ್ಟು ಇಂಥ ಸಿನಿಮಾಗಳನ್ನು ಬಂದು ನೋಡಿ, ಪ್ರೋತ್ಸಾಹ ಮಾಡಿ. ಇಂಥ ಹೀರೋಗಳಾಗಲಿ, ಸುನಿ ಅಂತ ನಿರ್ದೇಶಕರಿಗಾಗಲಿ ಮತ್ತೆ ಮತ್ತೆ ಒಂದು ಒಳ್ಳೆ ಇಷ್ಟು ಒಳ್ಳೆಯ ಅವಕಾಶಗಳು ಸಿಗಬೇಕು. ಒಟ್ಟಾರೆ ತಂಡಕ್ಕೆ ಹಾರ್ಟ್ಲಿ ಕಂಗ್ರ್ಯಾಚುಲೇಷನ್ಸ್, ಒಳ್ಳೇದಾಗಲಿ. God bless.
Thank you. Bye.
ಹೇಳ್ಬಿಡ್ತೀನಿ. ನಮಸ್ಕಾರ, ನಾನು ನಿರ್ದೇಶಕ ನಟ ರಾಘವ ನಾಯಕ್. ಸೊ ಈ ಸಿನಿಮಾ ನೋಡಿದ್ಮೇಲೆ ಫಸ್ಟ್ ವಿಷಯ ಹೇಳ್ಬೇಕಾದ್ರೆ ನಮ್ಮ ದುಷ್ಯಂತ್ ಒಂದು ಹೊಸ ಪ್ರತಿಭೆ, but he doesn't look like ಒಂದು ಎಲೆಕ್ಟ್ರಿಫೈಯಿಂಗ್, ಇಷ್ಟು ಎನರ್ಜೆಟಿಕ್ ಆಗಿರೋ ಹೀರೋ ಒಂದು ರೀಸೆಂಟ್ ಟೈಮ್ಸಲ್ಲಿ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇರೋದು. And great confidence, crazy performance, plus ಆ ಎನರ್ಜಿ ವಾಸ್ ಬ್ಯೂಟಿಫುಲ್. ನಮ್ಮ ಈ ಓಶ ಕಾಣಿಸಿದ್ರು ಇಲ್ಲಿ. So yeah, very happy with output. And ನಮ್ಮ ನಿರ್ದೇಶಕರು ಸಿಂಪಲ್ ಸೂನಿ, ಬಟ್ ಸಿಂಪಲ್ ಆಗಿ ಮಾಡಿಲ್ಲ, ಎಷ್ಟು ಒರಿಜಿನಲ್ ಆಗಿ ಮಾಡಿದ್ದಾರೆ. ಒಂದು ಬೋಲ್ಡ್ ಆಗಿ, ಬ್ರೇವ್ ಆಗಿ, ತನಗೆ ಏನ್ ಅನ್ಸುತ್ತೋ ಅದನ್ನ ಸ್ವಚ್ಛವಾಗಿ ಒಂದು ಮಗು ತರ ಏನ್ ಅನ್ಸ್ಬೇಕು ಅಷ್ಟು ಆಟ ಆಡ್ಕೊಂಡು, ನಮಗೂ ಅಷ್ಟು ಖುಷಿ ಪಡಿಸ್ಕೊಂಡು, ಏನು ಹಿಡಿತಾ ಇಲ್ದೇನೆ ಒಂದು ಫ್ರೀಡಮ್ ಅಲ್ಲಿ ಹೇಳಿರುವಂತ ಕತೆ. I loved it. So ಧನ್ಯವಾದಗಳು. ಅಂಡ್ ಯಾ, ಒಂದ್ ಸೆಕೆಂಡ್, ನಮ್ಮ ಆಶಿಕಾ ಅವರು, ಅವ್ರ ಪರ್ಫಾರ್ಮೆನ್ಸ್ ನೋಡಿದಾಗ ನನಗೆ ಎಸ್ಪೆಷಲಿ ಆ ಮಂಗಳೂರು ಪಾತ್ರ ಬಂದಾಗ I was shock. ಏನಕ್ಕಂದ್ರೆ ಅದು ಅವರೇ ಮಾತಾಡೋದು ಒಂದು ಅಷ್ಟು ಸ್ವಚ್ಛವಾಗಿ, ಅಷ್ಟು ಲವಲವಿಕೆಯಲ್ಲಿ ಪರ್ಫಾರ್ಮೆನ್ಸ್ ಮಾಡಿರೋದು, ಅದು ಎಲ್ಲರೂ ನೋಡ್ಲೇಬೇಕು. ಅಷ್ಟು ಸುಂದರವಾಗಿ ಮಾಡಿರುವಂಥ ಪಾತ್ರ. ಪರ್ಟಿಕ್ಯುಲರ್ಲಿ ಆ ಮಂಗಳೂರು ಪೋರ್ಷನ್ ಬರೋದಿಲ್ಲ second half, it was beautiful. Lovely, lovely film. Thank you.
Thank you. Thank you, Raghav.
Bye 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 bye.
Debut. Like, I know you very well ಅಂತ.
ಬನ್ನಿ ಬನ್ನಿ ಬನ್ನಿ,
ಎಲ್ರಿಗೂ ನಮಸ್ಕಾರ. ಇವಾಗ ತಾನೇ ಗತವೈಭವ ನೋಡ್ಕೊಂಬಂದ್ವಿ. ತುಂಬಾನೇ ಚೆನ್ನಾಗಿದೆ, ಎಸ್ಪೆಷಲಿ the making ಮತ್ತೆ ಮ್ಯೂಸಿಕ್. ನಾನು ಈಗಲೂ ಬರ್ಬೇಕಾದ್ರೆ ಗುನುಗ್ತಾ ಇದೆ, ನಿಜವಾಗ್ಲೂ ಹೇಳ್ತಾನೆ, I'm not exaggerating on it. And then Ashika ಸಕ್ಕದಾಗಿ ಮಾಡಿದಾಳೆ. ಮಂಗಳಾಗಂತೂ ತುಂಬಾ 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 ಚೆನ್ನಾಗಿ ಮಾಡಿದಾಳೆ. ಆ್ಯಂಡ್ ದುಷ್ಯಂತ್, ಇದು ಅವ್ರ ಡೆಬ್ಯೂ ಥರನೇ ಅನಿಸ್ತಾ ಇರಲಿಲ್ಲ ನನಗೆ. ಎಸ್ಪೆಷಲಿ the long ಹೇರ್ಗಿಂತ the short hair what you having, please do maintain that, so good on you. Suni sir as usual super ಆಗಿ ಡೈರೆಕ್ಷನ್ ಮಾಡಿದ್ದಾರೆ. ಸೊ ದಯವಿಟ್ಟು ಇಂಥ ಕಾಂಟೆಂಟ್ಸ್ನ ಥಿಯೇಟ್ರಲ್ಲಿ ಹೋಗಿ ನೋಡಬೇಕು. ಒಳ್ಳೆ ಮೇಕಿಂಗ್ ಇದೆ, ಮ್ಯೂಸಿಕ್ ಇದೆ, ಒಳ್ಳೆ ಆ್ಯಕ್ಟರ್ಸ್ ಆ್ಯಕ್ಟ್ ಮಾಡಿದ್ದಾರೆ. ದಯವಿಟ್ಟು ಥಿಯೇಟರ್ಗೆ ಹೋಗಿ ಸಿನಿಮಾನ ನೋಡಿ ಅಂತ ಹೇಳ್ತೀನಿ.
ಎಲ್ರಿಗೂ ನಮಸ್ಕಾರ. ಆಕ್ಚುಲಿ ಆಶಿಕಾ ಅವರ ಸಿನಿಮಾ ಫಸ್ಟ್ ಡೇ ನೋಡದೆ ಹೋದ್ರೆ ನನಗೆ ಫುಲ್ ಫೋಮೋ ಆಗ್ತಿರುತ್ತೆ. ಅಂಡ್ ಅದು ಗತವೈಭವ ನಾನು ಟ್ರೈಲರ್ ನೋಡಿದ್ದೀನಿ ಅಂಡ್ ಸಾಂಗ್ ಯಾವಾಗಲೂ ಅದು ರಿಪೀಟಲ್ಲಿ ಓಡ್ತಾ ಇದೆ. ತುಂಬಾನೇ ಆಸೆ ಪಟ್ಟು ನಾನು ಪ್ರೀಮಿಯರ್ಗೆ ಬಂದಿದ್ದು ಅಂಡ್ 100% ಅವ್ರು ನಮ್ಮನ್ನ ಡಿಸಪಾಯಿಂಟ್ ಮಾಡಿಲ್ಲ. ಅಂಡ್ ಆಶಿಕಾ ಅವರು ಆಲ್ the four shades ಅದ್ಭುತವಾಗಿ, as always she has nailed it. Specially ನನಗೆ ಮಂಗಳಾಗಿ ತುಂಬಾನೇ ಇಷ್ಟ ಆಗಿದೆ. ನನ್ನ ಸ್ವಲ್ಪ ಅಳ್ಸೋದು ಕಷ್ಟ, ಅದರಲ್ಲೂ she is been very successful. I am very proud of you. And Dushyanth ಅವರು, ಅವರ ಸೀನ್ಗೂ ನಾನು ಅತ್ಬಿಟ್ಟಿದ್ದೀನಿ. ಸೊ I become so, ನೀವು ಅಳ್ಸಿದ್ದೀರಾ. ಸೊ ವೆರಿ ಇಮೋಷನಲ್ ಅಂಡ್ ಈ ತರ ಕಂಟೆಂಟ್ ಜನಕ್ಕೆ ರೀಚ್ ಆಗಬೇಕು ಅಂಡ್ ಒಂದು ವಿಜುವಲಿ ಅ ಟ್ರೀಟ್ ಅಂತ ಕೂಡ ಹೇಳ್ಬೋದು. ಎಲ್ಲಾ ಪಾತ್ರಗಳು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂಡ್ ನೋಡೋಕ್ಕೂ ಕೂಡ ತುಂಬಾ ಚೆನ್ನಾಗಿದೆ. ಸಿಂಪಲ್ ಸುನಿ ಸರ್ಗೆ ಕುಡೋಸ್ ಅಂಡ್ ಕಂಗ್ರ್ಯಾಚುಲೇಷನ್ಸ್. ಎಲ್ಲರೂ ಹೋಗಿ ಥಿಯೇಟ್ರಲ್ಲೇ ನೋಡಿ and very promising, very proud of you. And ಎಲ್ಲ ಹೋಗಿ ಥಿಯೇಟ್ರಲ್ಲೇ ನೋಡಿ Gatha Vaibhava.
Thank you guys. Kishan ಅವರು ತುಂಬಾ ಚೆನ್ನಾಗಿ
ಕಿಶನ್ ಅವ್ರಿಗೆ ಸ್ಪೆಷಲ್ ಮೆನ್ಷನ್.
I think Gatha Vaibhava ಶುರುವಾಗಿದ್ದು ಪ್ರೀ ಪ್ರೊಡಕ್ಷನ್ ಸ್ಟೇಜಲ್ಲಿ ನಾವೆಲ್ಲ ಮೀಟ್ ಆಗಿದ್ದು. ಸುನಿ ಅವರು ಮತ್ತೆ ದುಷ್ಯಂತ್ ಎಲ್ಲಾನು ಆ ಶಿಪ್ದು VFXನ ಹೇಗೆ ಮಾಡೋದು ಅಂತೆಲ್ಲನೂ they had like some big plans. ಅವಾಗಲೇ ನನ್ಗೆ ಅನ್ನಿಸ್ತು, ಇದು ಹೇಗೆ ಬರುತ್ತೆ ಸ್ಕ್ರೀನ್ ಮೇಲೆ ಕಾದ್ ನೋಡಬೇಕು ಅಂತ. And today was that day. I really absolutely loved it. I think visuals ಅಂತೂ ವಿಲಿಯಂ ಡೇವಿಡ್ ಅವರು ಮತ್ತು ಅದ್ರ ಹಿಂದೆ VFX, ನಿಮ್ಮ ಕೈವಾಡ, ನಿಮ್ಮ ವಿಷನು ಎಲ್ಲನೂ ಆ ಸಿನಿಮಾದ ತೆರೆ ಮೇಲೆ ತುಂಬ ಅದ್ಭುತವಾಗಿ ಕಾಣುತ್ತೆ. And Dushyanth, I mean, wow, ಅದು ನಿಮ್ಮ ಡೆಬ್ಯೂ ಅಂತ ಹೇಳೋದಕ್ಕೆ ಆಗೋದೇ ಇಲ್ಲ. You done a crazy job and ಅದ್ರ ಹಿಂದೆ ನಿರ್ದೇಶಕರ ಕೈವಾಡ ಕೂಡ ಕಾಣಿಸುತ್ತೆ. ನಿಮ್ಮಿಂದ ಆ್ಯಕ್ಟಿಂಗನ್ನು ತೆಗೆದಿದ್ದಾರೆ. ಆಶಿಕಾ ಅವ್ರು ತುಂಬ ಮುದ್ದಾಗಿ ಕಾಣಿಸ್ತೀರಾ in the entire movie. And I think ಎಲ್ಲರೂ, ಜುಡಾ ಸ್ಯಾಂಡಿ ಅವ್ರ BGM ಇರ್ಬೋದು, everyone's done a fabulous job. ಈ ಕತೆ ಹಲವಾರು ಬೇರೆ ಬೇರೆ ಕಾಲಘಟ್ಟದಲ್ಲಿ ನಡೆಯುತ್ತೆ ಆ್ಯಂಡ್ ಅದನ್ನ ಎಲ್ಲನೂ ಇವರಿಬ್ಬರು ಒಂದು ಕಥೆಯಾಗಿ ಹೆಣಿತಾರೆ. ಸೊ it's beautiful and ತುಂಬ ಮುದ್ದಾಗಿದೆ, ತುಂಬ ಇಷ್ಟ ಆಯಿತು. Thank you, all the best.
Looking forward to seeing you. Yeah.
Thanks.
Just.